Congress ಸಂಸದರು ಹಾಗೂ ಶಾಸಕರಿಗೆ ಇಡಿ ಶಾಕ್ ಕೊಟ್ಟಿದೆ. ಬಳ್ಳಾರಿ, ಬೆಂಗಳೂರು ಸೇರಿದಂತೆ ಹಲವು ಕಡೆಗಳಲ್ಲಿ ಇಡಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಿನಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿ ಶೋಧ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಹಾಗೂ ಬೆಂಗಳೂರು ಎರಡೂ ಕಡೆಗಳಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿ ಶೋಧವನ್ನ ನಡೆಸ್ತಾ ಇದ್ದಾರೆ. ವಾಲ್ಮೀಕಿ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಬೆಳವಣಿಗೆ ಆಗಿದೆ. ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ನಡೆಸಿರುವಂತಹ ದಾಳಿ, ಸಂಸದರು ಹಾಗೂ ಶಾಸಕರ ಮನೆ ಹಾಗೂ ಕಚೇರಿಗಳ ಮೇಲೆ ದಾಳಿಯನ್ನ ನಡೆಸಿ ದಾಖಲೆಗಳ ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಬಳ್ಳಾರಿ ಚುನಾವಣೆಯಲ್ಲಿ ಈ ವಾಲ್ಮೀಕಿ ಹಗರಣದ ಹಣವೇ ಬಳಕೆ ಆಗಿದೆ ಅಂತ ಒಂದು ಕಡೆ ಪ್ರತಿಪಕ್ಷ ಕೂಡ ಆರೋಪ ಮಾಡ್ತು, ಮತ್ತೊಂದು ಕಡೆ ಇಡಿ ತನಿಖೆಯಲ್ಲೂ ಕೂಡ ಇದು ಬಯಲಾಯಿತು. ಹಾಗಾದ್ರೆ ಈಗ ನಡೆದಿರುವಂತಹ ದಾಳಿ ಅದೇ ಬೇಸ್ ಮೇಲ?
ಶ್ವೇತಾ, ಈಗಾಗಲೇ ಹೇಳಿದಂತೆ ವಾಲ್ಮೀಕಿ ನಿಗಮದ ಅಕ್ರಮ ಹಣ ಹಂಚಿಕೆ ಆರೋಪದಲ್ಲಿ, ಅಂದ್ರೆ ಅಕ್ರಮ ಹಣ ಏನು ವಾಲ್ಮೀಕಿ ಹಗರಣದಲ್ಲಿ ಲೂಟಿ ಹೊಡಿತಾರೆ, ಆ ಹಣವನ್ನು ಲೋಕಸಭಾ ಚುನಾವಣೆಯಲ್ಲಿ ಬಳಕೆ ಮಾಡಿದ್ರು ಅನ್ನೋಂತ ಅನುಮಾನ ಇತ್ತು. ಆದ ಅನುಮಾನದ ಮೇರೆಗೆ ಸಾಕಷ್ಟು ವಿಚಾರಣೆ ಕೂಡ ನಾಗೇಂದ್ರ ಮತ್ತು ಅವರು ಆಪ್ತ ಸಹಾಯಕರ ಮನೆ ಮೇಲೆ ದಾಳಿಯಾದಂತಹ ಸಂದರ್ಭದಲ್ಲಿ ನಡೆಸಲಾಗಿತ್ತು. ಮೇಲ್ನೋಟಕ್ಕೆ ಇದು ಅಕ್ರಮ ಹಣವನ್ನು ಏನು ಚುನಾವಣೆಯಲ್ಲಿ ಬಳಕೆ ಮಾಡಲಾಗಿತ್ತು. ಸಂಡೂರು, ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ ಮತ್ತು ಕೂಡ್ಲಿಗಿ ಕಂಪ್ಲಿ ಕ್ಷೇತ್ರದಲ್ಲಿ ಈ ಹಣವನ್ನು ಬಳಕೆ ಮಾಡಿರ್ತಕ್ಕಂಥ ಆರೋಪದ ಹಿನ್ನೆಲೆಯಲ್ಲಿ ಇದೀಗ ಕಂಪ್ಲಿ ಮತ್ತು ಕೂಡ್ಲಿಗಿ, ಬಳ್ಳಾರಿ ನಗರ ಗ್ರಾಮಾಂತರ ಶಾಸಕರ ಮನೆಗಳ ಮೇಲೆ ಮತ್ತು ಆ ಸಂಡೂರಿನ ಸಂಸದ ತುಕಾರಾಂ ಅವರ ಮನೆ ಮತ್ತು ಕಚೇರಿ ಮೇಲೆ ಕೂಡ ಏನು ಇಡಿ ಅಧಿಕಾರಿಗಳು ದಾಳಿ ಮಾಡಿರ್ತಕ್ಕಂಥದ್ದು. ಏನು ಬೆಳಗ್ಗೆ ಐದು ಗಂಟೆಗೆ ಬಂದಿರತಕ್ಕಂಥ ಎಂಟು ತಂಡಗಳಾಗಿ, ಅಂದ್ರೆ ಎಂಟು ತಂಡಗಳಾಗಿ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗೆ ಬಂದಿರತಕ್ಕಂಥ ಅಧಿಕಾರಿಗಳು ಪ್ರತ್ಯೇಕವಾಗಿ ತಪಾಸಣೆ ಮಾಡುವ ಮೂಲಕ, ಅಂದ್ರೆ ಪ್ರತಿಯೊಬ್ಬರ ಮನೆ ಮತ್ತು ಗೃಹ ಕಚೇರಿಗಳು ಏನಿದಾವೆ ಅಲ್ಲೆಲ್ಲವೂ ಕೂಡ ಅಧಿಕಾರಿಗಳು ದಾಳಿ ಮಾಡಿ ಯಾವುದೇ ರೀತಿಯಾದಂತಹ ದಾಖಲೆಗಳು ಇರಬಹುದು ಅನ್ನೋದ್ರ ಮಾಹಿತಿ ಮೇರೆಗೆ ಒಂದಷ್ಟು ತಪಾಸಣೆ ಮಾಡಲಾಗ್ತದೆ. ಘಟನೆ ನಡೆದು ವರ್ಷಕ್ಕೂ ಹೆಚ್ಚಾಯ್ತು ಮತ್ತು ಆ ಶಾಸಕ ನಾಗೇಂದ್ರ ಅವರು ರಾಜೀನಾಮೆ ಕೂಡ ನೀಡಿ ಕೂಡ ಒಂದು ವರ್ಷ ಆಯ್ತು. ನಾಗೇಂದ್ರ ಅವರು ಅರೆಸ್ಟ್ ಆದ್ರೆ ಈ ಪ್ರಕರಣದಲ್ಲಿ ವಿಚಾರಣೆಯನ್ನು ಆಯ್ತು. ಇದೆಲ್ಲವೂ ಆದ ಬಳಿಕ, ಅಂದ್ರೆ ಹೆಚ್ಚು ಕಡಿಮೆ ಘಟನೆ ನಡೆದು ಒಂದು ವರ್ಷದ ಬಳಿಕ ಇಡಿ ದಾಳಿ ಆಗಿರ್ತಕ್ಕಂಥದ್ದು ಇದು ಕೇವಲ ಒಂದಷ್ಟು ಫಾರ್ಮಾಲಿಟೀಸ್ ಅನ್ನೋಂಥ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ದಾಖಲೆಗಳ ಪ್ರಕಾರ, ಅಂದ್ರೆ ಯಾವೆಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ದಾಖಲೆಗಳು ದಾಖಲಾಗಿರ್ತವೆ ಆ ಪ್ರಕಾರವಾಗಿ ಆ ಇಡಿ ಅಧಿಕಾರಿಗಳು ದಾಳಿ ಮಾಡ್ಬೇಕಂತ ಒಂದು ವ್ಯವಸ್ಥೆ ಇರ್ತದೆ. ಆ ವ್ಯವಸ್ಥೆ ಅಡಿಯಲ್ಲಿ ಎಲ್ಲ ಅಧಿಕಾರಿಗಳು ಬೆಂಗಳೂರು, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕ ಮತ್ತು ಸಂಸದರ ಕಚೇರಿ ಆಗಿರ್ಬೋದು, ಅವರ ಆಪ್ತ ವಲಯದ ಮನೆಗಳ ಮೇಲೆ ಆಗಿರ್ಬೋದು, ಎಲ್ಲ ಒಂದಷ್ಟು ದಾಳಿ ಮಾಡಿ ಎಲ್ಲ ಒಂದಷ್ಟು ಮಾಹಿತಿ ಲಭ್ಯವಾಗಬಹುದು ಅಥವಾ ಏನೆಲ್ಲ ಖರ್ಚು ಮಾಡಿರ್ತಾರೆ ಅದ್ರ ಬಗ್ಗೆ ಏನಾದಷ್ಟೊಂದು ಫಾರ್ಮಾಲಿಟೀಸ್ ಅಥವಾ ಡಾಕ್ಯುಮೆಂಟೇಶನ್ ಯಾವ್ದೋ ಒಂದು ಪತ್ರ ವ್ಯವಹಾರ ಮಾಡಿರ್ತಕ್ಕಂಥ ಏನಾದ್ರು ಸಿಗಬಹುದು ಅನ್ನೋಂಥ ನಿಟ್ಟಿನಲ್ಲಿ ಈ ದಾಳಿ ನಡೆದಿದೆ ಶ್ವೇತಾ.
ಓಕೆ, ಈಗ ಸದ್ಯಕ್ಕೆ ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ ಅಂದ್ರೆ ಈ ಶಾಸಕರು ಸಂಸದರ ಮನೆಗಳ ಮೇಲೆ ಮತ್ತು ಕಚೇರಿ ಮೇಲೂ ಕೂಡ, ಹಾಗಾದ್ರೆ ಟೋಟಲ್ ಎಷ್ಟು ಕಡೆ ಈಗ ದಾಳಿ ಆಗಿದೆ ಅನ್ನೋದರ ಇನ್ಫಾರ್ಮೇಶನ್ ಸಿಗ್ತಾ ಇದೆ? ಎಷ್ಟು ಅಧಿಕಾರಿಗಳ ತಂಡ ದಾಳಿ ನಡೆಸಿದೆ?
ಶ್ವೇತಾ, ಈಗಾಗಲೇ ಅಂತೆ ಬಳ್ಳಾರಿ ನಗರ ಪ್ರದೇಶ ಇರ್ತಕ್ಕಂಥ ಶಾಸಕರ ಗೃಹ ಕಚೇರಿ ಮತ್ತು ಕಚೇರಿ ಮತ್ತು ಕಂಪ್ಲಿ ಶಾಸಕರಿಗಾಗಿರ್ತಕ್ಕಂಥ ಗಣೇಶ್ ಅವರ ಕುರುಗೋಡು ಮತ್ತು ಕಂಪ್ಲಿಯ ಮನೆ ಮತ್ತು ಕೂಡ್ಲಿಗಿ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರ ಮನೆ ಮೇಲೆ ಕೂಡ ದಾಳಿ ಆಗಿದೆ. ಇದ್ರ ಜೊತೆಗೆ ಅಂತಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಗೆದ್ದಿರ್ತಕ್ಕಂಥ ಸಂಸದ ತುಕಾರಾಮ್ ಅವರ ಸಂಡೂರಿನ ಮನೆ ಮತ್ತು ಗೃಹ ಕಚೇರಿ ಮೇಲೆ ಕೂಡ ಅಧಿಕಾರಿಗಳು ದಾಳಿ ಮಾಡಿರ್ತಕ್ಕಂಥ ಎಂಟು ತಂಡಗಳಾಗಿ, ಅಂದ್ರೆ ಬೆಂಗಳೂರಿಂದ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆಗೆ ಏನು ಎಂಟು ತಂಡಗಳಾಗಿ ಬಂದಿರತಕ್ಕಂಥ ಅಧಿಕಾರಿಗಳು ಅಂತಂದ್ರೆ ಪ್ರತ್ಯೇಕವಾಗಿ ಅಂದ್ರೆ ಎಲ್ಲಾ ಕಡೆಗಳಲ್ಲೂ ಕೂಡ ಏಕಕಾಲಕ್ಕೆ ಎಲ್ಲರ ಮನೆಗಳಿಗೂ ಪ್ರವೇಶ ಮಾಡುವ ಮೂಲಕ ಏಕಕಾಲಕ್ಕೆ ದಾಳಿ ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿಯ ಇಡಿ ಅಧಿಕಾರಿಗಳು ಮಾಡಿದ್ದಾರೆ. ಬಹುತೇಕ ದಾಳಿಯ ಅಂತ್ಯಕ್ಕೆ ಬಂದಿದೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯ ಆಗ್ತದೆ. ಅಂದ್ರೆ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಬಂದಿರತಕ್ಕಂಥ ಅಧಿಕಾರಿಗಳು ಎಂಟು ಗಂಟೆ ಅಷ್ಟೊತ್ತಿಗೆ ತಮ್ಮೆಲ್ಲ ಕೆಲಸವನ್ನು ಮುಗಿಸಿದ್ದಾರೆ. ಇನ್ನೇನು ಹೊರಡೋದಕ್ಕೆ ಸಿದ್ಧರಾಗಿದ್ದಾರೆ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಘಟನೆ ನಡೆದು ಒಂದು ವರ್ಷ ಆಯ್ತು, ಹೆಚ್ಚು ಕಡಿಮೆ ಯಾವುದೇ ದಾಖಲೆಗಳು ಇಲ್ಲಿ ಲಭ್ಯ ಇಲ್ಲದೆ ಇರಬಹುದು. ಆದ್ರೂ ಒಂದಷ್ಟು ಫಾರ್ಮಾಲಿಟೀಸ್ ಮಾಡಲೇಬೇಕಂತ ಅನಿವಾರ್ಯತೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ.
Thank you Narasimhamurthy.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.